ಹಾಯ್ ಎಲ್ಲರಿಗೂ ನಮಸ್ಕಾರ ರೀ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ ಡೈಲಿ ರೊಟೀನ್. ನಾ ಎದ್ದಾಗಿಂದ ಮಲ್ಕೊ ಮಟ್ಟ ಏನೇನು ಮಾಡ್ತೇನೆ ಅಂತ ಹೇಳಿ. ಈಗ ನೋಡ್ರಿ, ಬರೇ ಡಿಸ್ಟರ್ಬ್ ಮಾಡಕ ಬರ್ತಾಳ್ರಿ ಈಕಿನ ವ್ಲಾಗ್ ಮಾಡುವಾಗ. ನಂಗೆ ಮಾತಾಡಕ್ ಜೊತೆ ತೊದಲ್ ಬಿಡ್ತೇನ್ರಿ. ಸೊ ಇವತ್ತ ಸಂಡೇ ಐತಿ, ಮಮ್ಮಿ ಡ್ಯೂಟಿಗೆ ಹೋಗ್ಯಾರು, ಮತ್ತ ಮನ್ಯಾಗ ಇಬ್ರಿಗೂ ಕೆಲಸ ಹಂಚ್ ಹೋಗ್ಯಾರಿ ಅವ್ರು, ನೀ ಈ ಕೆಲಸ ಮಾಡು, ನೀ ಈ ಕೆಲಸ ಮಾಡು ಅಂತೇಳಿ. ಆ ಕೆಲಸ ಬಡ ಬಡ ಮುಗಿಸ್ಕೊಂಡು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೊರಗೆ ಹೋಗೋದೈತಿ. ಹೊರಗೆ ಎಲ್ಲಿ ಹೋಕ್ಕೇವಿ, ಅಲ್ಲಿ ಎದಕ್ಕೆ ಹೊಂಟೇವಿ ಅನ್ನೋದನ್ನ ಬ್ಲಾಗ್ ಕಂಟಿನ್ಯೂ ಮಾಡ್ತೇವೆ. ಈಗ ಮ್ಯಾಗಿ ತಂದಾಳ್ರಿ ಈಕಿಗೆ ಹೊಟ್ಟೆ ಹಸತ್ತಂತ. ಮಮ್ಮಿ ಅನ್ನ ಮಾಡ್ಯಾರು ಮತ್ತು ಚಿತ್ರಾನ್ನ ಮಾಡ್ಕೊರ ಅಂತ ಹೇಳೋಗ್ಯಾರ. ಆದ್ರೂ ಆಕಿಗ ಅನ್ನ ತಿನ್ನಲ್ಲ ಅಂತ ಆಕಿಗೆ ಮ್ಯಾಗಿ ಮಾಡ್ಕೊಡ್ಬೇಕಂತ. ಸೊ ಬರ್ರಿ ಮ್ಯಾಗಿ. ಓ ಮ್ಯಾಗಿ ಮಾಡಕ್ ಬನ್ರಿ. ಮ್ಯಾಗಿ ಮಾಡಕ್ ಅಂತೇಳಿ ಒಂದು ಪ್ಯಾನ್ ಇಟ್ಕೊಂಡ ಪ್ಯಾನ್ ಒಳಗೆ ನೀರು ಹಾಕೊಂಡೇನ್ರಿ. ಸೊ ನೋಡ್ರಿ, ನಮ್ಮ ನೀರು ಕೊತ್ತ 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 ಕುದಿಯತ್ತಾವು. ಈ ಕುದಿಯೋ ನೀರಿಗೆ ಇನ್ನು ಮ್ಯಾಗಿ ಡಬ್ ಹಾಕಿ ಬಿಡೋಣ್ರಿ. ಪುಡಿ ಪುಡಿ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಉದ್ದುದ್ ಬರ್ತಾ. ರೆಡಿಯಾಗಿ ಈಗ ಎ ಪಿ ಸಿಗೆ ಬಂದೇವಿ. ಎ ಪಿ ಸಿ ಅಂದ್ರೆ ಇಲ್ಲಿಂದ ನಾವು ಬಸ್ ಹತ್ಬೇಕು. ನಾವು ಮೂರು ಜನ ಹೊಂಟೇವಿ. ನಮ್ಮ A P C bus stop ನೋಡಂಕ್ರೆ ಗಪ್ ಯಾವತ್ತಿಲ್ಲದ ರಶ್ ಇವತ್ತು ನೋಡ್ರಿ. ಇದು ನಮ್ಮ ಎ ಪಿ ಸಿ ಹೌದು ಅಲ್ಲೋ ಅಂತ ನಮ್ಗೆ ಡೌಟ್ ಬರತೈತಿ. ಇಷ್ಟು ಮಂದಿನ ಫಸ್ಟ್ ಟೈಮ್ ನೋಡತ್ತಾವ ನಾವು. ಮಳಿ ಮಾಡೋಂದಾಗೈತಿ, ಹೊಂಟೇವ್ ಹಂಗ. ದೇವ್ರನ್ ನನಗ ಡೌಟ್ ಬಂದಿದ್ ನಮ್ಮ ಎ ಪಿ ಸಿನ ಅಂತ ಹೇಳಿ. ಈಗ ನಾವು ಬೊಮ್ಮಸಂದ್ರಕ್ಕೆ ಹೋಗಬೇಕು. ಬೊಮ್ಮಸಂದ್ರಕ್ಕೆ ಹೋಗು ಬಸ್ ಸ್ಟ್ಯಾಂಡ್ ಕಡೆ ಬಂದು ನಿಂತೇವೆ ನೋಡ್ರಿ. ಒಂದು ಬಸ್ ಇಲ್ಲ. ಬಂದು ನಿಂತ ಅರ್ಧ ತಾಸು ಆತು. ಆಟೋ ಹೊಂಟಾವು ಕರೆ ನಾವು ಆಟೋಕ್ಕೆ ಹೋಗುಲ್ಲ. ಫೈನಲಿ ಬಸ್ ಬಂತು, ಅದು ಎಲೆಕ್ಟ್ರಿಕ್ ಬಸ್. ಈ ಬಸ್ನಾಗ ಹೋಗಾಕ ಒಂಥರ ಆಕೈತಿ, ಆದರೂ ಬಸ್ ಹತ್ತಿ ಕುಂತೀವಿ ನಾನು ಮತ್ತು ದೀಪಾ. ಅಕ್ಕ ಮುಂದೆ ಕುಂತಾಳು. ನೋಡ್ರಿ ಗದ್ಲೆ ಎಷ್ಟೈತಿ. ಒಂದು ಐವತ್ತು ಆಟೋ ಹೋಗಿರ್ಬೇಕ್ರಿ ನಾವು ಹೋಗಿ ನಿಂತಾಗಿಂದ. ಸೊ ಬಸ್ ಇಳಿಯಾತೇವಿ. ಬೊಮ್ಮಸಂದ್ರ ಬಂತ. ಏನು ಭಾಳ ದೂರ ಆಗಲ್ಲ, ಎ ಪಿ ಸಿಯಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗ್ಬೋದು ಅಷ್ಟೆ.
ಇದು ಬೇರೆ ರೋಡ್, ಇವ್ನು ಬೇರೆ ಹುಡುಗ. ಇವತ್ತು ಬಂದಿಲ್ಲ, ಅದಕ್ಕೆ ನಾನು ಬಂದಿಲ್ಲ.
ನೋಡ್ರಿ, ನಾವೆಲ್ಲಿ ಬಂದೇವಂತಂದ್ರೆ ಕಾಣತಿರ್ಬೋದು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ, ಅಂದ್ರೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ಯಾಕೆ ಬಂದೇವಂತಂದ್ರೆ ಅಲ್ಲಿ ಮುಂದೆ ಹೋಗಿ ತೋರಿಸ್ತೇವೆ. ಡಿಮಾರ್ಟಿಗೆ ಬಂದೇವಿ. ಮನಿಗೆ ಸಂತಿ ಮಾಡ್ಕೊಂಡು ಹೋಗ್ಬೇಕಂತೇಳಿ, ಹಂಗೆ ಕಾಲೇಜ್ ಬ್ಯಾಗ, ಕ್ಯಾಲ್ಸಿ ಬುಕ್ ಎಲ್ಲ ತಗೊಂಡು ಹೋಗ್ಬೇಕಂತೇಳಿ ಡಿಮಾರ್ಟಿಗೆ ಬಂದೇವಿ. ಡಿಮಾರ್ಟ್ದಾಗ ಇವಾಗ ಶಾಪಿಂಗ್ ಸಂಬಂಧ ಬಂದಿದ್ದು. ಇದ ನೋಡ್ರಿ, ನಾವು ಹೊರಗೆ ಹೋಗ್ತೇವೆ ಅಂತ ಹೇಳಿದ್ದಿಲ್ಲ, ಬೇರೆ ಎಲ್ಲೂ ಇಲ್ಲ. ಡಿಮಾರ್ಟ್ದಾಗ ಬಂದೇವಿ. ಡಿಮಾರ್ಟ್ದಾಗ ಎಷ್ಟು ಮಂದಿ ಅದಾರ ಅನ್ನೋದು ನೀವ ನೋಡ್ರಿ. ಇಲ್ಲೇನು ಅಷ್ಟು ದೊಡ್ಡ ಬಿಲ್ಡಿಂಗ್ ಕಾಣತೈತಲ್ಲ, ಅದ್ರಾಗ ಬರೇ ಮೂರ ಫ್ಲೋರ್ ರೀ ಡಿಮಾರ್ಟ್ ಯೂಸ್ ಮಾಡ್ತಾ ಇರೋದು. ಇನ್ನು ಉಳ್ಕಿದ್ದೆಲ್ಲ ಹಂಗೆ ಹಾಳು ಬಿದ್ದೈತಿ. ಮಂದಿ ಎಷ್ಟು ಅದಾರ ನೋಡ್ರಿ. ಇವತ್ತು ಸಂಡೇ ಬೇರೆ, ವೀಕೆಂಡ, ಮಂದಿ ರಗಡ ಅದಾರ. ಕಾಲಿಡಕ್ ಜಾಗ ಇಡೋದಿಲ್ರಿ ಒಳಗೆ ನಮಗಲ್ಲಿ. ನೋಡ್ತಿರ್ಬೋದು ನೀವು. ನಾವು ಒಂದು ಸ್ವೀಟ್ ಅಪ್ಪಕ್ ಅಂತ ಹೇಳಿ ಟ್ರಾಲಿ ತಗೊಂಡ್ ರೈಟ್ ಹೇಳ್ತಾವ್ರಿ. ಇಲ್ಲಿ ಅದಾವ ಬಾ. Excuse me.
ಟ್ರಾಲಿ ತಗೊಂಡ್ಲು, ಬರ್ರಿ ಹೋಗೋಣ. ಬರತ್ತಾಳ ನೋಡ್ರಿ ಅಕ್ಕ ಟ್ರಾಲಿ ಹಿಡ್ಕೊಂಡು. ಬ್ಯಾಗಿಗೆ ಟ್ಯಾಗ್ ಮಾಡ್ತಾರು, ನಾವೇನು ಒಳಗಿಂದ ಈ ಬ್ಯಾಗ್ ಒಳಗೆ ಹಾಕ್ಬಾರ್ದು ಅಂತೇಳಿ ಟ್ಯಾಗ್ ಮಾಡಿಸ್ಕೊಂಡು ಬ್ಯಾಗಿಗೆ ನೋಡ್ರಿ. ಟ್ಯಾಗ್ ಮಾಡಿಸ್ಕೊಂಡೆ ಡಿಮಾರ್ಟ್ ಒಳಗೆ ಎಂಟರ್. ಅದು ಹೆಜ್ಜೆ ಇಡಕ್ಕೆ ಜಾಗ ಇಲ್ಲ, ಟ್ರಾಲಿಗಳು ದುಗಿಸ್ಕೊಂಡು ಹೋಗಾಕ ಜಾಗ ಇಲ್ಲ. ಇನ್ನು ಬಿಲ್ಲಿಂಗ್ ಕೌಂಟರ್ ಅಂತ ಖಾಲಿ ಐತಿ. ಈ ಕಡೆ ಎಲ್ಲ ನೋಡ್ರಿ ಮಂದಿ ನೋಡಿ ನನಗೆ ತಲೆ ಗಿರ್ರ ಅಂತ. ಎಲ್ಲ ಆಫರ್ ಇರ್ತಾವ್ರಿ, ಸಂಡೇಸ್ ಹೋದ್ರೆ ಆಫರ್ ಬಿಟ್ಟಿರ್ತಾರು, buy one get one free ಎಲ್ಲ ಇರ್ತಾವು ನೋಡ್ರಿ. ಕ್ಲಿಪ್ ಕಲೆಕ್ಷನ್ಸ್ ಏನು ಬೇಕಾದ ಐಟಮ್ ಗೊತ್ತಿರ್ತೈತೆ ಆಲ್ಮೋಸ್ಟ್ ಎಲ್ಲರಿಗೂ. ಡಿ ಈಗ ತೆಳಗ ಇಷ್ಟೆಲ್ಲ ಸಂತಿ ಮುಗ್ದೈತೆ. ಸಂತೆ ಅಂತೇಳಿ ಬರೀ ತಿನ್ಸಕ್ಕೆ ಕಾಣತೈತೆ ಅನ್ಬೇಡ್ರಿ, ಸಂತೆ ಎಲ್ಲ ಕೆಳಗೈತಿ. ಕೆಳಗಿನ ಸಂತಿ ಮುಗೀತು. ಈಗ ಮ್ಯಾಲ ಬ್ಯಾಗ ಮತ್ತು ಕ್ಯಾಲ್ಸಿ ಬುಕ್ಕ ತೊಗೊಳಕ್ ಹೊಂಟೇವ್ ನೋಡ್ರಿ. ಕೆಳಗೆಲ್ಲ ಗ್ರಾಸರಿ ಐಟಮ್ ಅಂದ್ರೆ ರೇಷನ್ ಐಟಮ್ ಮತ್ತು ತಿನಿಸ್ ಗಿನಿಸ್ ಎಲ್ಲ ತೊಗೊಂಡ. ಮ್ಯಾಲ ಇಲ್ಲೇ ಕ್ಲೋದಿಂಗ, ಬೆಡ್ಶೀಟ, ಶೂಸ, ಬ್ಯಾಗ್ಸ್ ಎಲ್ಲ ಇರ್ತಾವು. ಸೊ ಇಲ್ಲಿ ಬಂದೀವಿ. ಅಕ್ಕ ಬ್ಯಾಗ್ ನೋಡಳು, ಆಕಿಗೆ ಯಾಕೋ ಬ್ಯಾಗ್ ಸೇರಿಕ್ ಬರಲಿಲ್ಲ ಅಂತ. ಯಾಕಂದ್ರೆ ಆಕಿ ಲ್ಯಾಪ್ಟಾಪ್ ಇಟ್ಕೋಬೇಕಾ, ಆ ವೇಟ್ ತಾಳುವಂಥ ಬ್ಯಾಗ್ ಯಾವು ಸಿಗಲಿಲ್ಲ. ಸಿಗಲಿಲ್ಲ ಅಂತೇಳಿ ನಾವು ಹ್ಯಾಂಡ್ ಟವಲ್ಲ ಮತ್ತು ನೋಡ್ರಿ ಟೀ ಕುಡಿಯೋ ಕಪ್ಪ ಎಲ್ಲ ತೊಗೊಂಡ ಬಿಲ್ಲಿಂಗ್ ಕೌಂಟ್ರ್ ಅಂತ ಬಂದೇವಿ. ಬಿಲ್ ಮಾಡಿಸ್ತೇವಿ. ಬಿಲ್ ಎಷ್ಟಾಕೈತಿ ಅಂಬಲ್ಲ, ಮಮ್ಮಿಗೆ ಸ್ವಲ್ಪ ತಗೋತೇವೆ ಅಂತ ಹೇಳಿ ಬಂದೇವಿ. ಬ್ಯಾಕ್ ಟು ನಮ್ಮೂರು ಅಂತ ಹೇಳಿ ನಮ್ಮ ಜಿಗಣಿಗೆ ಬಂದ. ಈಗ ನಾ ಅಲ್ಲಿ ಗಾಡಿ ಪಾರ್ಕ್ ಮಾಡಿದ್ನಿ. ಸೊ ಆ ಗಾಡಿ ಪಾರ್ಕ್ ಮಾಡ್ದಲ್ಲಿ ಗಾಡಿ ತೊಗೊಂಡು ಮನೆಗೆ ರೌ ಅನ್ಬೇಕು ನೋಡ್ರಿ, ಹೊಟ್ಟೆ ಹಸ್ತೈತಿ. ಮನೆಗೆ ಹೋಗಿ ಏನಾರ ಊಟ ಮಾಡೋಣ. ಫೈನಲಿ ಮನೆಗೆ ಬಂದೀವ್ರಿ. ಮನೆಗೆ ಬಂದ ನೋಡ್ರಿ ಶಾಪಿಂಗ್ ಮಾಡಿದ್ದು ಐಟಮ್ಸ್ ಎರಡು ಬ್ಯಾಗ್ ಫುಲ್ ಆಗ್ಯಾವು. ಇಲ್ಲೇನೈತಿ ತೋರಿಸ್ತೇನೆ ರೀ, ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು. ನೋಡ್ರಿ ಇಲ್ಲಿ ಬರೇ ಮಮ್ಮಿಗೆ ಏನು ಹೇಳಿದ್ದು, ಎರಡು ಸಾವಿರ ಮಮ್ಮಿ, ಎರಡು ಸಾವಿರ, ಎರಡು ಸಾವಿರದ ಮೂ ಎರಡೂವರೆ ಸಾವಿರ ರೂಪಾಯಿ ಒಳಗೆ ಮಾಡ್ಕೊಂಡ್ ಬರ್ತೇವೆ ಒಂದು ಖರೆ. ಬಿಲ್ ಎಷ್ಟಾಗೈತೆ ಅಂತ ಅದನ್ನ ತೋರಿಸ್ತೇನೆ ನೋಡ್ರಿ. ಇಲ್ಲಿ ನಾಲ್ಕು ಬುಕ್ ತೊಗೊಂಡೇನಿ ಕ್ಲಾಸ್ಮೇಟ, ಇವ ಭಾರಿ ಬರ್ತಾವು. ನೆಕ್ಸ್ಟ್ ಫ್ಲೇರ್ ಕ್ಯಾಲ್ಕ್ ಕ್ಯಾಲ್ಕುಲೇಟರ್ ತೊಗೊಂಡೇನಿ. Next pasta, basmati rice, Ariel washing machine liquid ಮತ್ತು comfort, dates, Maggi, hand kerchief, Kurkure, biscuit, ಇವೆಲ್ಲ ಮಸಾಲ ಐಟಮ. ಇವೆರಡು ನನಗೆ ಆಕಿಗೆ ಪರ್ಸ್ ತೊಗೊಂಡು ನೋಡ್ರಿ, ನಂಗೆ ಭಾಳ ಇಷ್ಟ ಅದು ಇವ. ಇವನ್ನೆರಡು ಪರ್ಸ್ ತೊಗೊಂಡು. ನೆಕ್ಸ್ಟ್ ಅಲ್ಲಿ ನೋಡ್ರಿ ಕ್ಲಿಬ್ ಅವೆಲ್ಲ ಸೌತಿಕಾಯಿ ಸಪ್ಪಿ ಹುರಿದ. ನಾವು ಯೂಸ್ ಮಾಡೋದು Freedom refine sun pure oil ಮತ್ತು ಇದು ಪಾಪ್ಕಾರ್ನ್. ಮತ್ತು ಪ್ರತಿ ಸತ ಡಿಮಾರ್ಟ್ಗೆ ಹೋದಾಗೂ ಈ ಚಾಕ್ಲೇಟ್ ಡಬ್ಬಿ ಬಿಟ್ಟು ಬರೋದಿಲ್ಲ ರೀ ನಾವು, ಈ ಚಾಕ್ಲೇಟ್ ಡಬ್ಬಿ ತೊಗೊಂಡ ಬರ್ತೇವೆ. ನೆಕ್ಸ್ಟ್ ಅಲ್ಲಿ ಹಪ್ಪಳ ಪ್ಯಾಕೆಟ ಮತ್ತು ಇದೊಂದು ಕ್ಲಿಪ್ಪ. ನೆಕ್ಸ್ಟ್ ಇದೊಂದು ಡೈರಿ ಮಿಲ್ಕ್ ಮಿನಿ ಚಾಕೋಸ್ ಅಂತೀವ, ಇದೊಂದ. ಇಷ್ಟ ನೋಡ್ರಿ ಸಂತಿ. ಇಷ್ಟಕ್ಕೆಲ್ಲ ಬಿಲ್ ಎಷ್ಟಾಗೈತೆ ಅಂತ ತೋರ್ಸಿರ್ ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ. ಬಿಲ್ ನೋಡ್ರಿ ಇಲ್ಲಿ.
ಇಷ್ಟದ ಬಿಲ್ ಹರ್ದಾರ್ರಿ ಅವ್ರು. ಟೋಟಲ್ ಬಿಲ್ ಎಷ್ಟಾಗಿರ್ಬೋದು ನೋಡ್ರಿ. Three seven nine six three thousand seven hundred and nine six six ಮೂರು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಆಗೈತ್ರಿ ಇಷ್ಟ ಐಟಮ್ಗೆ ಬರೀ. ಇದನ್ನು ಬಿಟ್ಟು ಮತ್ತು ನಾವು ಎಕ್ಸ್ಟ್ರಾ ಏನೂ ತೊಗೊಂಡಿಲ್ರಿ. ಇಲ್ಲಿ ಫೈಲ್ ತೊಗೊಂಡೆ ನೋಡ್ರಿ, ಇಲ್ಲಿ ಫೈಲ್ ಒಂದು ತೊಗೊಂಡೇನಿ, ಮತ್ತು ಇದೊಂದು ಸಣ್ಣ ಫೈಲ್ ತೊಗೊಂಡೇನಿ. ನೆಕ್ಸ್ಟ್ ಚಾ ಸೊಸು ಜಾಳ್ಗಿ ತೊಗೊಂಡೇನಿ, ಚಾ ಕಪ್ಗಳು ತೊಗೊಂಡೇನಿ. ಅದು ಬಿಟ್ರೆ ಮತ್ತು ಇಲ್ಲಿ ಏನೂ ಇಲ್ಲ. ಇದೊಂದು ಐದು ಕೆ ಜಿ ಅಕ್ಕಿ ಪ್ಯಾಕೆಟ್, ನಾವು ಪ್ರತಿ ಸತ ಇದನ್ನ ತಿನ್ನೋದ. ಇವಿಷ್ಟು ಬಿಟ್ರೆ ಮತ್ತೇನಿಲ್ಲ ನೋಡ್ರಿ, ಇಷ್ಟಕ್ಕೆ ಅಷ್ಟು ಆಗೈತ್ರಿ. Thank you for watching my video. ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಯಾರು ಅನು ವ್ಲಾಗ್ಸ್ ಉತ್ತರ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ಸ್ಟಾದಾಗ ಹೆಂಗೆ ಸಪೋರ್ಟ್ ಮಾಡಿರಲ್ಲ, ಯೂಟ್ಯೂಬ್ದಾಗ ಹಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.